ಎಲ್ಲರಿಗೂ ನಮಸ್ಕಾರ. ಈಗ ನಾವೆಲ್ಲ ನೋಡ್ದಂಗೆ ಎಲ್ಲ ವಿಷಯಕ್ಕೂ ಚಾನಲ್ಗಳಿವೆ. ಸಿಂಗಿಂಗು, ಆಮೇಲೆ ನ್ಯೂಸ್ಗೆ, ಎಂಟರ್ಟೈನ್ಮೆಂಟ್ಗೆ ಎಲ್ಲದಕ್ಕೂ ಇದೆ. ಬಟ್ ಅತಿ ಮುಖ್ಯವಾಗಿ ನಮ್ಮ ಜೀವನದಲ್ಲಿ ನಾವು ದಿನನಿತ್ಯ ಬಳಸುವಂಥ ವಿದ್ಯುತ್ಗೆ ಇವತ್ತು ಹೊಸದಾಗಿ ವಿದ್ಯುತ್ ವಾಣಿ ಅಂತ ಚಾನಲ್ ಬರ್ತಾ ಇರೋದು ನಮಗೆ ತುಂಬ ಖುಷಿ ಇದೆ. ವಿದ್ಯುತ್ ಸಂಬಂಧಿತ ವಿಷಯಗಳ ಬಗ್ಗೆ ಈ ಚಾನಲ್ನಲ್ಲಿ ಪಬ್ಲಿಕ್ಗೆ ಇದು ಅವೇರ್ನೆಸ್ ಕೊಡ್ತಾ ಇರೋದು ತುಂಬ ಒಳ್ಳೆಯ ವಿಷಯ. ಇದು ಬೆಳೀಲಿ. ನಾನು ಇವರಿಗೆ ಶುಭವಾಗಲಿ ಮತ್ತು ಈ ಚಾನಲನ್ನು ಎಲ್ಲರೂ ನೋಡಿ ವಿದ್ಯುತ್ ಬಗ್ಗೆ ಸಾಕಷ್ಟು ಜ್ಞಾನ ಪಡ್ಕೊಳ್ಳಿ ಅಂತ ಹಾರೈಸ್ತೇನೆ. ಮುಂದುವರೆದು ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹವನ್ನು ನಾವು 26 ಜೂನ್ 2024ರಿಂದ 3 ಜುಲೈ 2024ರವರೆಗೆ ರಾಜ್ಯದಾದ್ಯಂತ ಆಚರಣೆ ಮಾಡ್ತಾ ಇದ್ದೀವಿ ವಿದ್ಯುತ್ ಪರಿವೀಕ್ಷಣಾ ಇಲಾಖೆ ವತಿಯಿಂದ, ಇಂಧನ ಇಲಾಖೆ ಅಡಿಯಲ್ಲಿ. ಅದಕ್ಕೆ ವಿದ್ಯುತ್ ವಾಣಿಯವರು ತುಂಬ ಹೃದಯದಿಂದ ನಮ್ಮ ಜೊತೆ ಕೈ ಜೋಡಿಸಿ ಈ ವಿಷಯಗಳ ಬಗ್ಗೆ, ವಿದ್ಯುತ್ ಸುರಕ್ಷತೆ ಬಗ್ಗೆ, ಅಂದರೆ ಜನರಿಗೆ ಎಲೆಕ್ಟ್ರಿಕಲ್ ಸೇಫ್ಟಿ ಬಗ್ಗೆ, ಆಕ್ಸಿಡೆಂಟ್ ಆಗದೇ ಇರೋ ಥರ ಯಾವ ಥರ ಮಾಡಬೇಕು ಅನ್ನೋ ಬಗ್ಗೆ ಸಾಕಷ್ಟು ವಿಷಯಗಳನ್ನು ತಿಳಿಸಿಕೊಳ್ಳಲು ನಮ್ಮ ಜೊತೆ ಕೈ ಜೋಡಿಸಿರ್ತಾರೆ. ಅದಕ್ಕೆ ಅವರಿಗೆ ಅನಂತ ಧನ್ಯವಾದಗಳು. ಅವರು ಇದೇ ಥರ ಎಲ್ಲರಿಗೂ, ಜನರಿಗೆ, ಸಾರ್ವಜನಿಕರಿಗೆ ವಿದ್ಯುತ್ ಸುರಕ್ಷತೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಯಾವಾಗಲೂ ನೀಡಲಿ ಅಂತ ಹಾರೈಸ್ತೇನೆ. ಧನ್ಯವಾದಗಳು.